Panchatantra two point zero ತಂತ್ರಾಂಶದಲ್ಲಿ ಬಿಲ್ಡಿಂಗ್ ಲೈಸೆನ್ಸ್ ಕಟ್ಟಡ ಪರವಾನಗಿ ನಮೂದಿಸುವ ವಿಧಾನ. ಮೊದಲನೇದಾಗಿ ಡಿ ಒ ಲಾಗಿನಲ್ಲಿ ಸಕಲ ಸೇವೆಗಳನ್ನು ಕ್ಲಿಕ್ ಮಾಡಿ. ಇದರಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಲೈಸೆನ್ಸ್ ಕ್ಲಿಕ್ ಮಾಡಬೇಕು. ಇಲ್ಲಿ ಆರು ಸ್ಟೆಪ್ ಬರುತ್ತೆ. Application detail, property detail, building detail, area measurement, check ಬಂದು, ನೆಕ್ಸ್ಟು ಅಪ್ಲೋಡ್ ಡಾಕ್ಯುಮೆಂಟ್. ಈ ಒಂದು ಆರು ಪ್ರಕ್ರಿಯೆಗಳನ್ನು ಎಂಟ್ರಿ ಮಾಡಿ ನಮೂದಿಸಿದ ನಂತರವೇ ಈ ಒಂದು ಸೇವೆ ಕಾರ್ಯದರ್ಶಿ ಲಾಗಿನ್ಗೆ ಫಾರ್ವರ್ಡ್ ಆಗಿ ಹೋಗುತ್ತೆ. ಇಲ್ಲಿ ಎಂಟ್ರಿ ಮಾಡ್ತಾಯಿದ್ದೀವಿ. ಅಪ್ಲಿಕೇಶನ್ ನೇಮು, ಅವ್ರ ಫ್ಯಾಮಿಲಿ I D, address ಮತ್ತು mobile number entry, save and next ಕೊಡಬೇಕು. ತದನಂತರ ಮತ್ತು ಅವ್ರದ್ದು ಪ್ರಾಪರ್ಟಿ ಸಂಖ್ಯೆ I D ಸಹ ನಮೂದಿಸಿ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡಬೇಕು. ಎರಡನೇ ಸ್ಟೆಪ್ ಆದ ತಕ್ಷಣ ಇವಾಗ ಬಿಲ್ಡಿಂಗ್ ಡೀಟೇಲ್, ಅದು ನ್ಯೂ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಸೊ ಹಂಗಾಗ್ಬಿಟ್ಟು ನ್ಯೂ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಕೊಡಬೇಕು. ಇಲ್ಲಿ commercial, residency, industrial, non residence, agriculture, apartment, villa, house ಈ ಥರ ಒಂದು ಆಪ್ಷನ್ಸ್ ಸಂಬಂಧಪಟ್ಟದ್ದು ಆಯ್ಕೆ ಮಾಡಬೇಕು. ಅಗ್ರಿಕಲ್ಚರ್ ಲ್ಯಾಂಡ್ ಇದು. ಈ ಒಂದು ಬಿಲ್ಡಿಂಗ್ ಅವ್ರು ಯಾವ ಬಿಲ್ಡಿಂಗ್ ಕಟ್ತಾರೆ, ಅವರು R C C, terrace, bricks wall, ground floor ಕಟ್ತಾ ಇದ್ದಾರೆ. ಮತ್ತು ಇದಕ್ಕೆ ಎಸ್ಟಿಮೇಟ್ ಎಸ್ಟಿಮೇಟ್ ವ್ಯಾಲ್ಯೂಯೇಷನ್ ಎಷ್ಟಿದೆ ಆ ಒಂದು ಅಮೌಂಟನ್ನು ಸಹ ಇಲ್ಲಿ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ಸೇವ್ ಆ್ಯಂಡ್ ನೆಕ್ಸ್ಟ್ ತಕ್ಷಣ ನೆಕ್ಸ್ಟ್ ಬಂದುಬಿಟ್ಟು ಮೆಜರ್ಮೆಂಟ್. ಮೆಜರ್ಮೆಂಟ್ ಆದಮೇಲೆ ಚೆಕ್ ಬಂದಿ ಚೆಕ್ ಬಂದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಮಾಹಿತಿಯನ್ನು ನಮೂದಿಸಿ ಅವರ ಮೇನ್ ಡೋರನ್ನು ಯಾವ ಒಂದು ದಿಕ್ಕಿಗೆ ಇಡ್ತಾರೆ, ಆಮೇಲೆ ಎಷ್ಟು ರೂಮ್ಗಳನ್ನು ಅವರು ಕಟ್ತಾರೆ ಅನ್ನೋದೊಂದರ ಮಾಹಿತಿನ ಇಲ್ಲಿ ಎಂಟ್ರಿ ಮಾಡಬೇಕು. ಅವರ ಎಷ್ಟು ಫ್ಲೋರನ್ನು ಕಟ್ತಾರೆ ಅಂತಂದೇಳಿ ಮಾಹಿತಿಯನ್ನು ನಮೂದಿಸಬೇಕು. ತದನಂತರ ಈಗಾಗಲೇ ಸ್ಕ್ಯಾನ್ ಮಾಡಿರ್ತಕ್ಕಂಥ ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡಬೇಕು. ಬಿಲ್ಡಿಂಗ್ ಸ್ಕೆಚ್ಚು, ಈ ಸ್ವತ್ತು, ನೈನ್ ಆ್ಯಂಡ್ ಲೆವೆನ್ ಮತ್ತು ಎಸ್ಟಿಮೇಟ್. ಎಸ್ಟಿಮೇಟ್ ಕೊಟ್ಟಾದಮೇಲೆ ಅಪ್ಲೋಡ್.
ಇಲ್ಲಿ ನೀವು ಬೇಕಾದ್ರೆ ಬದಲಾವಣೆ ಮಾಡ್ಬೋದು, ಅಪ್ಡೇಟ್ ಮಾಡ್ಕೊಂಬಿಟ್ಟು. ಇಲ್ಲಾಂದರೆ ಓಕೆ, ಬ್ಯಾಕ್ ಟು ಡ್ಯಾಶ್ಬೋರ್ಡ್ ಅಂತ ಕೊಡ್ಬೋದು ನೀವು ಇವಾಗ. ಇಲ್ಲಿಗೆ ಡಿ ಒ ಲಾಗಿನ್ನಲ್ಲಿ ಒಂದು ಬಿಲ್ಡಿಂಗ್ ಲೈಸೆನ್ಸನ್ನು ಎಂಟ್ರಿ ಸಕಾಲದಲ್ಲಿ ಎಂಟ್ರಿ ಮಾಡೋದು ಕಂಪ್ಲೀಟ್ ಆಯಿತು. ಇವಾಗ ನಾವು ಇಲ್ಲಿ ನೋಡ್ಬೋದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಲೈಸೆನ್ಸ್ನ ಇದನ್ನು ಅಕ್ನಾಲಜ್ಮೆಂಟನ್ನು ಒಂದು ಪ್ರಿಂಟ್ ತಗೋಬೋದು ನಾವು. ಅಕ್ನಾಲಜ್ಮೆಂಟ್ ಚೆಕ್ ಮಾಡ್ಬೋದು ಇದನ್ನು. ಇಂಥ ಗ್ರಾಮದ ಇಂಥ ಪಂಚಾಯತಿ ಅರ್ಜಿನಿ ಇಂಥ ಉದ್ದೇಶಕ್ಕೆ ಅರ್ಜಿದಾರರ ಹೆಸರು. ತದನಂತರ ಕಾರ್ಯದರ್ಶಿ ಲಾಗಿನ್ ಆಗಿಬಿಟ್ಟು ಕಾರ್ಯದರ್ಶಿ ಲಾಗಿನ್ನಲ್ಲಿ ಆ ಒಂದು ಸೇವೆಯನ್ನು ಆ್ಯಕ್ಷನ್ ತೆಗೆದುಕೊಳ್ಳೋದು. ಮೊದಲನೇದಾಗಿ Panchatantra ಅನುಮೋದನೆ ಆಪ್ಷನ್ ಕ್ಲಿಕ್ ಮಾಡಿಬಿಟ್ಟು ಇದರಲ್ಲಿ ಡ್ಯಾಶ್ ಬೋರ್ಡ್ಗಾದರೂ ಹೋಗ್ಬೋದು ಅಥವಾ ಫೈಲ್ಸ್ ಆಪ್ಷನ್ಸ್ ಕ್ಲಿಕ್ ಮಾಡಿಬಿಟ್ಟು ಆ ಒಂದು ಸೇವೆಯಲ್ಲಿ ಈ ಹಿಂದೆ ಎಂಟ್ರಿ ಮಾಡಿರ್ತಕ್ಕಂಥ ಮಾಡಿರ್ತಕ್ಕಂಥ ದಾಖಲೆಗಳನ್ನು ಕಾರ್ಯದರ್ಶಿ ಲಾಗಿನ್ನಲ್ಲಿ ವೆರಿಫೈ ಮಾಡಬೇಕು ಮೊದಲನೇದಾಗಿ. ಅದರಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸ್ಟೇಜ್ದಲ್ಲಿದೆ ಈ ಒಂದು ಅರ್ಜಿ. ಕ್ರಮ ತೆಗೆದುಕೊಳ್ಬೇಕು ಫಸ್ಟು. ಮೊದಲನೇದಾಗಿ ದಾಖಲೆ ವಿವರಗಳನ್ನು ವೆರಿಫೈ ಮಾಡಬೇಕು. ಪ್ರತಿಯೊಂದು ಡಾಕ್ಯುಮೆಂಟ ನೋಡಿಬಿಟ್ಟು ವೆರಿ ವೆರಿಫೈ ಮಾಡಬೇಕು. ಇಲ್ಲಿ ವೆರಿಫಿಕೇಷನ್ ಅಂತಂದು ಆಪ್ಷನ್ಸ್ ಕೊಟ್ಬಿಟ್ಟು ಈ ಥರ ಒಂದೊಂದೇ ದಾಖಲೆಗಳನ್ನು ವೆರಿಫೈ ಮಾಡಬೇಕು. This document is verification. ಈಗ ಅಪ್ಲಿಕೇಶನ್ ಟೀಕೆ ಇಲ್ಲಿ ಹಾಕ್ಬೋದು, ಆಲ್ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಂತ ಎಂಟ್ರಿ ಮಾಡಿ ಆದಮೇಲೆ ನೆಕ್ಸ್ಟು ಈಗ ಈ ಒಂದು ಅಪ್ಲಿಕೇಶನ್ ಬಂತು ಫೀಲ್ಡ್ ವೆರಿಫಿಕೇಷನ್. ಫೀಲ್ಡ್ ವೆರಿಫಿಕೇಷನ್ ಕ್ಷೇತ್ರ ಪರಿಶೀಲನೆ. ಅರ್ಜಿದಾರರ ಹೆಸರು, ವಿಳಾಸ, ಆಸ್ತಿ ಗುರುತಿನ ಸಂಖ್ಯೆ, ಗ್ರಾಮ, ಯಾವ ಕಾರಣಕ್ಕೆ ಉದ್ದೇಶಿತ ಕಟ್ಟಡ ಏನೈತಿ, ವಾಣಿಜ್ಯ, ವಸತಿ, ವಸತಿಯೇತರ, ಕೈಗಾರಿಕೆ, ಈ ಒಂದು ಅರ್ಜಿಯಲ್ಲಿ ಅರ್ಜಿದಾರರು ನಮೂದಿಸಿದ ಎಲ್ಲ ಮಾಹಿತಿಗಳನ್ನು ಫೀಲ್ಡ್ ವೆರಿಫಿಕೇಷನ್ ರಿಪೋರ್ಟಲ್ಲಿ ನಮೂದಿಸಬೇಕು. ಅವ್ರು ವಸತಿಗಾಗಿ ಕೊಟ್ಟಿದ್ದಾರೆ, ವಸತಿ ತಗೊಂಡಿದ್ದೀವಿ. ಅಪಾರ್ಟ್ಮೆಂಟ್ ಇಲ್ಲ. ಗ್ರಾಮ ಠಾಣಾ ಆಸ್ತಿ, ಅನುಮೋದಿತ ಬಡಾವಣೆ ಆಸ್ತಿ, ಸರ್ಕಾರದ ವಸತಿ ಯೋಜನೆ ಆಸ್ತಿ, ಈ ಥರ ಫೀಲ್ಡ್ ವೆರಿಫಿಕೇಷನ್ ಮಾಹಿತಿಯನ್ನು ಎಂಟ್ರಿ ಮಾಡಬೇಕು. ಆಮೇಲೆ ನಿವೇಶನದ ವಿಸ್ತೀರ್ಣ ಮತ್ತು ಪ್ರಾಸ್ತಾವಿಕ ಕಟ್ಟಡದ ವಿಸ್ತೀರ್ಣ. ಮೂವತ್ತು ನಲವತ್ತು ಸೈಟ್ ಇದ್ದರೆ ಮೊದಲು ಮೂವತ್ತು ನಲವತ್ತು ಸೈಟು, ತದನಂತರ ಮೂವತ್ತು ನಲವತ್ತು ಖಾಲಿ ಜಾಗದಲ್ಲಿ ಇಪ್ಪತ್ತೊಂದು ಹದಿನೇಳು ಮನೆ ಕಟ್ಟಿದರೆ ಆ ಒಂದು ಮಾಹಿತಿಯನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಖಾಲಿ ಜಾಗ ಇದ್ದಷ್ಟೇ ಬಿಲ್ಡಿಂಗ್ ಕಟ್ಟೋದ್ರಿಂದ ಅಷ್ಟೇ ಮಾಹಿತಿಯನ್ನು ಎಂಟ್ರಿ ಮಾಡಲಾಗಿದೆ. ಈ ಥರ ಚೆಕ್ ಬಂದಿನೂ ಸಹ ಎಂಟ್ರಿ ಮಾಡಬೇಕಿಲ್ಲಿ. ಚೆಕ್ ಬಂದಿ ಮಾಹಿತಿ ಎಂಟ್ರಿ ಮಾಡಿ. ನೆಕ್ಸ್ಟ್ ಬಂದುಬಿಟ್ಟು ಆ ಸ್ವತ್ತಿನ ಭಾವಚಿತ್ರ, ಹಾಗೆ ಕಟ್ಟಡ ನಿರ್ಮಾಣಕ್ಕೆ ಲೈಸೆನ್ಸ್ ನೀಡಲು ಪ್ರಸ್ತುತ ಇರುವ ಸ್ಥಳದ ಫೋಟೋ, ಖಾಲಿ ಜಾಗದ ಫೋಟೋ ಮತ್ತು ಫಲಾನುಭವಿಯ ಚಿತ್ರ ಹಾಕ್ಬಿಟ್ಟು, ಹಾಗೆ ಪರಿಶೀಲನೆ ಮಾಡಿರ್ತಕ್ಕಂಥ ಒಂದು ಡಾಕ್ಯು ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಬೇಕಿಲ್ಲಿ. ದಾಖಲಾತಿಗಳನ್ನು ಅಪ್ಲೋಡ್ ಮಾಡಿಬಿಟ್ಟು field verification uploaded, field verification ಅಂತಂದು ಹೇಳ್ಬಿಟ್ಟು ಎಂಟ್ರಿ ಮಾಡಿ.
ಈಗ ಆಕ್ಷೇಪಣೆ, ರೈಸ್ ಅಬ್ಜೆಕ್ಷನ್ ಬಂತು. ಇಲ್ಲಿ ಅಬ್ಜೆಕ್ಷನ್ ಏನೇ ಏನಾದರೂ ಇದ್ದರೆ ಎಂಟ್ರಿ ಮಾಡಬೇಕು. ಇಲ್ಲಿ ದಯವಿಟ್ಟು ಸೂಚನೆ ಕ್ಲಿಕ್ ಮಾಡಿಬಿಟ್ಟು ಯಾವುದಾದರೂ ಆಕ್ಷೇಪಣೆ ಇಲ್ಲ ಅಂದರೆ ಆ ಕ್ಲಿಕ್ ಬಾಕ್ಸನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿಬಿಟ್ಟು ನೋ ಅಬ್ಜೆಕ್ಷನ್, ಯಾವುದೇ ಆಕ್ಷೇಪಣೆ ಇರೋದಿಲ್ಲ ಅಂತ ಟೈಪ್ ಮಾಡಿಬಿಟ್ಟು ಮುಗಿಸ್ಬೇಕು. ನಂತರ ಈಗ ಪಿ ಡಿ ಒ ಲಾಗಿನ್, ಈಗ ಪಿ ಡಿ ಒ ಲಾಗಿನ್ ಆಗಬೇಕು. ಪಿ ಡಿ ಒ ಲಾಗಿನ್ನಲ್ಲಿ ಈ ಒಂದು ಸೇವೆಯನ್ನು ಸೇವೆಗೆ ವೆರಿಫೈ ಮಾಡಿ ಆ ಒಂದು application pending action by P D O click ಮಾಡಬೇಕು. ಅಲ್ಲಿ ಆ ಸೇವೆ ಬರುತ್ತೆ. ಅಪ್ಲಿಕೇಶನ್ ವಿವರಗಳನ್ನು ಪಿ ಡಿ ಒರವರು ಮತ್ತೊಂದು ಸತಿ ವೆರಿಫೈ ಮಾಡಿಬಿಟ್ಟು ಆಕ್ಷೇಪಣೆ ಇಲ್ಲಾಂದರೆ ನೋ ಅಬ್ಜೆಕ್ಷನ್ಸ್ ಟೀಕೆಗಳನ್ನು ಅವ್ರು ಕೊಟ್ಬಿಟ್ಟು ಸಾಮಾನ್ಯ ಸಭೆಯ ವಿವರವನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಸಭೆಯ ದಿನಾಂಕ, ಮಂತ್ಲಿ ಮೀಟಿಂಗ್, ಸಭೆಯ ನಿರ್ಣಯ ಸಂಖ್ಯೆ, ಠರಾವು ಸಂಖ್ಯೆಗಳನ್ನು ಎಂಟ್ರಿ ಮಾಡಿ ಈ ಒಂದು ಕಟ್ಟಡ ಲೈಸೆನ್ಸ್ಗೆ ಸಂಬಂಧಿಸಿದ ಸಾಮಾನ್ಯ ಸಭೆಯಲ್ಲಿ ಆಗಿರ್ತಕ್ಕಂಥ ರೆಸಲ್ಯೂಷನ್ ಕಾಪಿಯನ್ನು ಅಪ್ಲೋಡ್ ಮಾಡು ಅಪ್ಲೋಡ್ ಅಂತಂದೇಳಿ ಎಂಟ್ರಿ ಮಾಡಿಬಿಟ್ಟು ಇಲ್ಲಿ this application verified ಅಂತ ಕೊಟ್ಬಿಟ್ಟು ಇವಾಗ ಇಲ್ಲಿ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಈ ಸೇವೆಗೆ ಎಷ್ಟು ಅಮೌಂಟನ್ನು ಫಿಕ್ಸ್ ಮಾಡಿದೆಯೋ ಅಷ್ಟು ಅಮೌಂಟನ್ನು ಇಲ್ಲಿ ಎಂಟ್ರಿ ಮಾಡಿ P D O biometric authentication ತೆಗೆದುಕೊಂಡು ಕನ್ಫರ್ಮ್ ಮಾಡಬೇಕು ಇದನ್ನು. ಇಲ್ಲಿಗೆ P D O login process ಆಯಿತು. ನೆಕ್ಸ್ಟು ಮತ್ತೆ ಡಿ ಒ ಲಾಗಿನ್ ಆಗ್ಬಿಟ್ಟು ಇಲ್ಲಿ ಸರ್ವಿಸ್ ಫೀಸ್ ಎಂಟ್ರಿ ಮಾಡಿಬಿಟ್ಟು ಅಲ್ಲಿ ಎಂಟ್ರಿ ಮಾಡಿರ್ತ ಪಿ ಡಿ ಒ ಲಾಗಿನಲ್ಲಿ ಎಂಟ್ರಿ ಮಾಡಿರ್ತಕ್ಕಂಥ ಫೀಸ್ ಅಮೌಂಟನ್ನು ಇಲ್ಲಿ ಕಟ್ಟಬೇಕು. ಇದು ಪಬ್ಲಿಕ್ಕಿಗೂ ನಮಗೆ ಲಿಂಕ್ ಆತಂದರೆ ಅದು ಅವ್ರಿಗೆ ಹೋಗುತ್ತೆ. ಸೊ ಈ ಒಂದು ಸರ್ವಿಸನ್ನು ನಮ್ಮ ಲಾಗಿನಲ್ಲಿ ಎಂಟ್ರಿ ಮಾಡೋದ್ರಿಂದ ಮತ್ತೆ ನಮ್ಮ ಡಿ ಒ ಲಾಗಿನಿಗೆ ನಾವೇ ರೈಸ್ ಮಾಡಿರ್ತೀವಲ್ಲ, ನಮಗೆ ಮತ್ತೆ ಬರುತ್ತೆ. ಈ ಒಂದು ಸೇವೆಗೆ ಸೇವಾ ಶುಲ್ಕವನ್ನು ಫಸ್ಟು ಡಿ ಒ ಲಾಗಿನಲ್ಲಿ ಪೇಮೆಂಟ್ ಆಗಬೇಕು. ಹ್ಞೂ ಪೇಮೆಂಟ್ ಮಾಡ್ತಾಯಿದ್ದೀವಿ. ಪೇಮೆಂಟ್ ಮಾಡಿಬಿಟ್ಟು ಪೇಮೆಂಟ್ ಮಾಡಿರ್ತಕ್ಕಂಥ ಅಮೌಂಟು ನಿಧಿ ಒಂದರ ಖಾತೆಗೆ ಹೋಗುತ್ತೆ. ಇವಾಗ ಮತ್ತೆ ಪಿ ಡಿ ಒ ಲಾಗಿನ್ನಲ್ಲಿ ಬಂದುಬಿಟ್ಟು ಈ ಒಂದು ಸೇವೆಗೆ ಡಾಂಗಲ್ ಮೂಲಕ ಸೈನ್ ಮಾಡಿಬಿಟ್ಟು ಅಪ್ಲಿಕೇಶನನ್ನು ಫಲಾನುಭವಿಗೆ ನೀಡುವುದು. ಇದು ಕಟ್ಟಡ ನಿರ್ಮಾಣ ಲೈಸೆನ್ಸ್ ಪತ್ರ. Thank you for watching.